ಫ್ರೆಂಡ್ಸ್ ನೋಡ್ರಿ, ಇವಾಗ ನಾವು ಬೆಂಗಳೂರಿಂದ ಊರಿಗೆ ಹೊಂಟೀವಿ. ರಾತ್ರಿ 11 ಗಂಟೆಗೆ ಅಲ್ಲಿ ಬೆಂಗಳೂರು ಬಿಟ್ಟಿವಿ. ಇವಾಗ ಸಿಂಧನೂರು ಬಂದೀವಿ ನೋಡ್ರಿ. ಇದು ಸಿಂಧನೂರು ಬಸ್ ಸ್ಟಾಪ್. ಊರಿಗೆ ಹೊಂಟೀವಿ.
ಫ್ರೆಂಡ್ಸ್, ಇವಾಗ ನಾವು ಬಂದಿದ್ದೀವಿ ತಿಂತಿಣಿ ಬ್ರಿಡ್ಜು. ಇದು ಕೃಷ್ಣಾ ನದಿ, ನಮ್ಮೂರ ನದಿ ನೋಡ್ರಿ, ಕೃಷ್ಣಾ ನದಿ. ಇವಾಗ ನಾವು ಊರಿಗೆ ಹೋಗ್ತಾ ಇದ್ದೀನಿ. ಒಂದು ವಾರ ಊರಾಗಿರ್ತೀನಿ. ವ್ಲಾಗ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಊರಿಗೆ ಹೋದ್ಮೇಲೆ ಏನೇನಾಗುತ್ತೆ ಏನೇನಿಲ್ಲ ಅಂತ ತೋರಿಸ್ತೀನಿ. ಇವತ್ತು ಶಿವರಾತ್ರಿ ಐತಿ, ನಮ್ಮನೆ ಶಿವರಾತ್ರಿ ಹೆಂಗೆ ಮಾಡ್ತಾರಂತ ತೋರಿಸ್ತೀನಿ. ಇವಾಗ ನೋಡಿ, ಇಲ್ಲಿ ಕಸ್ಟರ್ಡ್ ಮಾಡಕತ್ತಾರ. ಕಸ್ಟರ್ಡ್ ಪೌಡರ್ ಹಾಕಿ, ಹಾಲು ಹಾಕಿ ಎಲ್ಲ ಕಲಸಿ ಇಟ್ಟಾರ. ಇದು ಕಸ್ಟರ್ಡ್ ಮಾಡಕತ್ತಾರ. ಇದು ಶೇಂಗದ ಉಂಡೆ ಮಾಡಿದ್ರೆ ಅಂತೇಳಿ ಇಲ್ಲಿ ಶೇಂಗಾ ಎಲ್ಲ ಹುರಿದಿಟ್ಟಾರ. ಇದ್ರಾಗ ನೋಡ್ರಿ, ಕಡಲೆಕಾಳನ್ನ ಕುದಿಯಕ್ಕೆ ಇಟ್ಟಾರ. ನೆನೆಸಿಟ್ಟಿದ್ರು, ಇವಾಗ ಕುದ್ಸಕ್ಕೆ ಇಟ್ಟಾರ. ಇಲ್ಲಿ ಶೇಂಗಾ ಎಲ್ಲ ಹುರಿದು ಉಂಡೆ ಮಾಡ್ತಾರೆ. ಹಂಗೆ ಇದು ನೋಡ್ರಿ, ಎಳ್ಳುಂಡೆ ಮಾಡಕ್ಕೆ ಎಳ್ಳನ್ನು ಹುರ್ಲಿಕತ್ತಾರ, ಎಳ್ಳುಂಡಿನೂ ಮಾಡ್ತಾರೆ. ಇವತ್ತು ಶಿವರಾತ್ರಿದು ಸ್ಪೆಷಲ್ ನೋಡ್ರಿ ಇದು. ಇವತ್ತು ಶಿವರಾತ್ರಿ ಹೆಂಗಾಗುತ್ತಂತ ತೋರಿಸ್ತೀನಿ.
ಫ್ರೆಂಡ್ಸ್ ನೋಡ್ರಿ, ಇವತ್ತು ಶಿವರಾತ್ರಿ ಹಬ್ಬ ಐತಿ. ಅದಕ್ಕೆ ಇಲ್ಲಿ ಶಿವನ ಪೂಜೆ ಮಾಡಕ್ಕೆ ರೆಡಿ ಮಾಡೀವಿ. ಇಲ್ಲಿ ನೋಡ್ರಿ, ಎಲ್ಲ ಸಾರಿಸಿ ರಂಗೋಲಿ ಹಾಕೀನಿ. ಇದು ಗೌರಮ್ಮ ಮಾಡ ಅಂಥೇಳಿ ಹಳೇ ಕಾಲದ್ದು ಹಿಂಗೆ ಮಾಡ್ಯಾರ ನೋಡ್ರಿ. ಇಲ್ಲೇ ಶಿವಂದು ಪೂಜೆ ಮಾಡೋದು. ವರ್ಷಕ್ಕೊಂದ್ಸತಿ ಶಿವಂದು ಸಪ್ರೇಟಾಗಿ ಪೂಜೆ ಮಾಡ್ತೀವಿ. ಹೆಂಗಾಗುತ್ತಾ ಹೆಂಗಿಲ್ಲ ಅಂತ ತೋರಿಸ್ತೀನಿ. ಫ್ರೆಂಡ್ಸ್ ನೋಡ್ರಿ, ಇಲ್ಲಿ ಒಗ್ಗರಣೆ ಮಾಡಾಕತ್ತೀನಿ ನಾನು. ನೋಡ್ರಿ, ಇಷ್ಟು ದೊಡ್ಡ ಬೊಗಣಿ ಇಟ್ಟೀನಿ. ಒಂದು 12 ಸೇರು ಒಗ್ಗರಣೆ ಮಾಡ್ಬೇಕು ನೋಡ್ರಿ. ಇಲ್ಲಿ ಒಗ್ಗರಣೆ ಮಾಡಾಕತ್ತೀನಿ. ಇಲ್ಲಿ ಯಾರ್ಯಾರು ಏನೇನು ಮಾಡ್ತಾರ ಅಂತ ತೋರಿಸ್ತೀನಿ ನೋಡ್ರಿ. ಇಲ್ಲಿ ನೋಡ್ರಿ, ನಮ್ಮ ಸ್ವಾತಿ ಕುಂತಾಳ, ಆಕಿನ ಮಗಳು ಕುಂತಾಳ, ನಮ್ಮವ್ವ ಕುಂತಾಳ, ಇಲ್ಲಿ ನಮ್ಮ ಅಕ್ಕ ಕುಂತಾಳ. ನಮ್ಮ ಮಧು ಇಲ್ಲಿ ಶೇಂಗಾ ಮಿಕ್ಸರ್ ಹಾಕಕತ್ತಾಳ. ನಮ್ಮ ಅಕ್ಕ ಶಿವಂದು ಪೂಜೆ ಮಾಡಕತ್ತಾಳ ನೋಡ್ರಿ. ಪೂಜೆ ನಡ್ದದ. ಸ್ವಲ್ಪ ನೋಡಮ್ಮ ಹೆಂಗ್ ಮಾಡಿದಿ.
ರೆಡಿ ಮಾಡ್ತಾ ಇದ್ದೀನಿ.
ಚರಿಗೆ ತುಂಬಿಟ್ಟಾಳ, ಪೂಜೆ ಮಾಡಕತ್ತಾಳ ನೋಡ್ರಿ. ಪೂಜೆ ಆಗಿನ ತೋರಿಸ್ತೀನಿ, ಹೆಂಗ್ ಹೆಂಗಾಗುತ್ತೆ ನಮ್ಮ ಮನೆಗೆ ಇವತ್ತಿನ ಶಿವರಾತ್ರಿ ಹಬ್ಬ ಅಂತ ತೋರಿಸ್ತೀನಿ ನೋಡ್ರಿ. ಬರ್ರಿ.
ಇವಾಗ ಶಿವರಾತ್ರಿದು ಹಬ್ಬದ್ದೆಲ್ಲ ಪೂಜೆ ಮಾಡ್ಯಾರ ನೋಡ್ರಿ. ಇಲ್ಲಿ ದೇವ್ರದ್ದು ಪೂಜೆ ಎಲ್ಲ ಮಾಡಿ, ಕಾಯಿ ಹೊಡೆದು, ದೇವ್ರಿಗೆ ನೈವೇದ್ಯ ಎಲ್ಲ ಇಟ್ಟಾರ. ಶೇಂಗದ ಉಂಡೆ, ಎಳ್ಳುಂಡೆ, ಒಗ್ಗರಣೆ, ಕಡಲೆಕಾಳು, ಹಣ್ಣುಗಳು ತೊಗೊಂಬಂದಾರ. ದ್ರಾಕ್ಷಿ, ಆಮೇಲೆ ಖರ್ಜೂರ, ಬಾಳೆಹಣ್ಣು, ಹಣ್ಣುಗಳೆಲ್ಲ ತೊಗೊಂಬಂದು ದೇವ್ರ ಮುಂದೆ ನೈವೇದ್ಯ ಮಾಡಿ, ಆರತಿ ಮಾಡಿ, ಚಂದ್ರನಿಗೂ ಆರತಿ ಮಾಡ್ತಾರ.
ಆ ಕಡೆ ಈ ಕಡೆ ಎರಡು ಕಡೆ ದೀಪ ಹಚ್ಚೈತ್ ನೋಡ್ರಿ. ಇವತ್ತ ಎಲ್ಲರ ಮನೆ ಮುಂದೆ ದೀಪ. ಹ್ಞೂ, ಆರಾಮ ಅಕ್ಕ? ಹಾಂ, ಆರಾಮಿದೆ. ಸುಜಾತ ಆರಾಮಣ? ನೈವೇದ್ಯ ಕೊಟ್ಟು ಬಂದ್ರಾ? ಇಲ್ಲಿ ನೋಡ್ರಿ, ಎಲ್ಲರ ಮನೆ ಮುಂದೆ ಇವತ್ತು ದೀಪ, ಬಾಗಿಲ ಮುಂದೆ. ದೇವ್ರಿಗೆ ಹೊಂಟಿವಿ ದೇವಸ್ಥಾನಕ್ಕೆ ನಾವು ಇವತ್ತು ಮುಂಜಾನೆ ಬಂದಿ. ಆರಾಮ ಅಣ್ಣ? ಹಾಂ, ಆರಾಮಿದೆ. ಅಭಿಷೇಕ ಮಾಡಕತ್ರೆ?
ಇವಾಗ ನಾವು ಬಂದಿದ್ದೀವಿ ಮಲ್ಲಿಕಾರ್ಜುನ ಗುಡಿಗೆ ನೈವೇದ್ಯ ಕೊಡಕ್ಕೆ ಬಂದೀವಿ ನೋಡ್ರಿ. ಇದು ನಮ್ಮ ಮನೆ ಬಗ್ಲಾಗ ಐತಿ. ನಾವು ಯಾವುದೇ ಅಮಾವಾಸ್ಯೆ, ಹಬ್ಬ, ಹುಣ್ಣಿಮೆ ಟೈಮಲ್ಲಿ ನಾವು ಈ ದೇವ್ರಿಗೆ ನೈವೇದ್ಯ ಕೊಡ್ತೀವಿ. ಇವಾಗ ಇಲ್ಲೇ ನಾವೇ ನಾವೇ ಪೂಜೆ ಮಾಡಿ ನಾವೇ ನೈವೇದ್ಯ ಹಿಡಿಯೋದು ನೋಡ್ರಿ. ಇವಾಗ ನಾವು ಏನೇನು ಅಡುಗೆ ಮಾಡ್ಕೊಂಡಿದ್ವಿ ದೇವ್ರಿಗೆ ಅಂತೇಳಿ ಇವತ್ತು ಅದನ್ನೆಲ್ಲ ತೊಗೊಂಡು ಬಂದು ದೇವ್ರಿಗೆ ಇವಾಗ ಊದಿನ ಕಡ್ಡಿ ಎಲ್ಲ ಬೆಳಗಿ, ದೀಪ ಹಚ್ಚಿ, ನೈವೇದ್ಯ ಎಲ್ಲ ಮಾಡಿ, ನಮಸ್ಕಾರ ಮಾಡಿ ಹೋಗ್ತೀವಿ ನೋಡ್ರಿ. ಇವಾಗ ಮಲ್ಲಿಕಾರ್ಜುನ ಗುಡಿಯಾಗ ನೈವೇದ್ಯ ಎಲ್ಲ ಕೊಟ್ಟು ಇನ್ನೊಂದು ಗುಡಿಗೆ ಬಂದೀವಿ ನೋಡ್ರಿ. ಇದು ವರ್ಷಕ್ಕೊಂದ್ಸತಿ ಈ ದೇವಸ್ಥಾನಕ್ಕಷ್ಟೇ ಬರೋದು. ಇದು ರಾಮಲಿಂಗೇಶ್ವರ ಗುಡಿ ಅಂತೇಳಿ, ಇದು ನಮ್ಮ ಊರ ಹತ್ರ ಬಸ್ ಸ್ಟಾಪ್ ಹತ್ರ ಇರೋದು. ಇವಾಗ ಈ ದೇವರಿಗೆ ಬಂದಿದ್ದೀವಿ ನೈವೇದ್ಯ ಕೊಡೋಕಂತೇಳಿ. ಇದು ವರ್ಷಕ್ಕೆ ಒಂದೇ ಸತಿ ಈ ದೇವರಿಗೆ ನಾವು ಬರೋದು. ಅಂದರೆ ಸುಮ್ಮನೆ ನಮಸ್ಕಾರ ಮಾಡ್ತೀವಿ ದೂರಿಂದ. ಅಂದರೆ ನೈವೇದ್ಯ ಗಿವೇದ್ಯ ಏನಾದರೂ ಕೊಡಬೇಕಿತ್ತು ಅಂದರೆ ವರ್ಷಕ್ಕೊಂದು ಸತಿ ಬರ್ತೀವಿ. ಇಲ್ಲಿ ಪೂಜೆ ಎಲ್ಲ ತುಂಬಾ ಚೆನ್ನಾಗಿ ಮಾಡ್ತಾರೆ. ಹಾಗೆ ಇಲ್ಲಿ ಹೋಮ ಎಲ್ಲ ಸುಟ್ಟಾರ ನೋಡ್ರಿ. ಇವಾಗ ಈ ದೇವರು ಯಾವ ಥರ ಅಲಂಕಾರ ಮಾಡಿದ್ದಾರೆ ಅಂತ ತೋರಿಸ್ತೀನಿ.
ಒಂದೊಂದಿಷ್ಟು ಹಚ್ಕೊಡ್ತೀನಿ.
ಇವಾಗ ನಮ್ಮ ಊರಾಗ ಶಿಶುನಾಳ ಶರೀಫಂದು ಪುರಾಣ ಇಟ್ಟಾರ ನೋಡ್ರಿ. ಅದಕ್ಕೆ ಸಾಯಂಕಾಲ ಅಂದರೆ ರಾತ್ರಿ ಟೈಮಲ್ಲಿ ಪುರಾಣ ಕೇಳಕ್ಕೆ ಬಂದೀವಿ. ಇವಾಗ ಟೈಮು 8:30 ಆಗೈತಿ. ಇವತ್ತು ಜಾಗರಣೆ ಬೇರೆ, ಶಿವಂದು ಜಾಗರಣೆ ಬೇರೆ. ಸ್ವಲ್ಪ ಒಂದು 12 ಗಂಟೆವರೆಗೂ ಜಾಗರಣೆ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಬರ್ರಿ, ಇವಾಗ ಏನೇನಾಗುತ್ತಾ ಏನೇನಿಲ್ಲ ಪುರಾಣದಾಗ ತೋರಿಸ್ತೀನಿ.
ಗೀತಸಾರಾಯ ಗೀತತತ್ವಾಯ ಗೀತಗೋತ್ರಾಯ ಧೀಮಹಿ ಗೂಢಗುಲ್ಫಾಯ ಗಂಧಮತ್ತಾಯ ಗೋಚರಾಯ ಧೀಮಹಿ ಗುಣಾತೀತಾಯ ಗುಣ.
ವಾಹ್.
ಬರ್ಲಿ ಜೋರ ಚಪ್ಪಾಳೆ. ಬಿಂದುಗಳಾಗಿರ್ತಕ್ಕಂಥ ಪರಮ ಪೂಜ್ಯರಿಂದ ಸನ್ಮಾನಿಸ್ಕೊಂಡು ಹೋಗ್ಬೇಕಂತ ವಿನಂತಿಸ್ಕೊಳ್ತಾ ಇದೀವಿ. ಆ ಪುಟ್ಟ ಮಕ್ಕಳು ಈ ವೇದಿಕೆ ಮೇಲೆ ಬಂದು ಸನ್ಮಾನಿಸ್ಕೊಂಡು ಹೋಗ್ಬೇಕು. ಅವರು ಯಾರು ಬೇರೆ ಇಲ್ಲ, ಕಲಿಕೇರಿ ಕುಟುಂಬದ ಕುಡಿಗಳು. ಒಂದ್ಸಲ ಜೋರಾದಂತ ಚಪ್ಪಾಳೆಯನ್ನ ಆ ತಾಯಂದ್ರು ತಟ್ಟಬೇಕಂತ ಕೇಳ್ಕೊಳ್ತಾರೆ. ಇವತ್ತು ಮಹಾಶಿವರಾತ್ರಿ, ನಾವೆಲ್ಲಿ ಜಾಗರಣೆ ಮಾಡೋದು ಅವಶ್ಯಕತೆ ಇರಲಿಲ್ಲ. ನಾವೇ ನಿಮ್ಮ ಮುಂದೆ ಧರೆಗಿಳಿತೀವಿ ಅನ್ನುವಂತ ರೀತಿಯಲ್ಲಿ ಈ ಮುದ್ದು ಮಕ್ಕಳ ಮೂಲಕ, ಇವತ್ತು ಭರತನಾಟ್ಯದ ಮೂಲಕ ಆ ಮಕ್ಕಳು ನಿಮಗೆಲ್ಲರಿಗೆ ಅತ್ಯುತ್ತಮವಾದಂತ ಈ ಒಂದು ಸೇವೆಯನ್ನ ನೀಡಿದ್ರು, ಈ ನೃತ್ಯವನ್ನು ನೀಡಿದ್ರು. ಆ ಶಿವ ಪಾರ್ವತಿನೇ ಇವತ್ತು ಧರೆಗಿಳಿದಂದ್ರೆ ಭೂಮಿಗೆ ಬಂದು ಇವತ್ತು ಇಲ್ಲಿ ಒಂದು
ಇವಾಗ ಮಕ್ಕಳು ಎಲ್ಲ ಡ್ಯಾನ್ಸ್ ಮಾಡಿದ್ರು ನೋಡ್ರಿ. ಇವತ್ತು ಶಿವರಾತ್ರಿ ಇರೋದ್ರಿಂದ ಶಿವ ಪಾರ್ವತಿದು ಒಂದು ನೃತ್ಯ ಮಾಡಿದರು ವೇದಿಕೆ ಮೇಲೆ. ಹಂಗಾಗಿ ಮಕ್ಕಳಿಗೆ ಒಂದು ಸನ್ಮಾನನ ಮಾಡ್ತಾ ಇದ್ದಾರೆ ನೋಡ್ರಿ ಇಲ್ಲಿ. ತುಂಬಾ ಚೆನ್ನಾಗಿ ಮಾಡಿದರು ಮಕ್ಕಳು ಡ್ಯಾನ್ಸ್ ಎಲ್ಲ. ಅದಕ್ಕೆ ಖುಷಿಗೆ ಒಂದು ಸನ್ಮಾನನ ಮಾಡ್ತಾ ಇದ್ದಾರೆ.
ಎಲ್ಲಿ ತನಕ ಇದ್ರೆ ತಿನ್ನೋ ತನಕ, ಸತ್ತಾಗ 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 ಬರುವರು ತಮ್ಮ ಕುಣಿತನಕ, ಸತ್ತಾಗ ಬರುವರು ತಮ್ಮ ಕುಣಿತನಕ, ಮಣ್ಣು ಮುಚ್ಚೋ ತನಕ, ಮಣ್ಣು.
ನೋಡ್ರಿ, ಇಷ್ಟೊತ್ತು ಪುರಾಣ ಎಲ್ಲ ಆಯಿತು. ಇವಾಗ ಮಂಗಳಾರತಿನ ಮಾಡ್ತಾ ಇದ್ದಾರೆ. ಎಷ್ಟೊಂದು ಜನ ಇದ್ದಾರೆ ನೋಡ್ರಿ. ಇಲ್ಲೆಲ್ಲ ದೀಪದ ಅಲಂಕಾರನೂ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಎಲ್ಲರೂ ಅಕ್ಕ ತಂಗಿಯರು ಎಲ್ಲರೂ ಬಂದಿದ್ದರು ನಮ್ಮ ಮನೆಗೆ. ಪುರಾಣ ಕೇಳೋಕೆ ಸಾಯಂಕಾಲ ಹೋಗಿದ್ವಿ. ತುಂಬಾ ಖುಷಿ ಖುಷಿಯಾಗಿದ್ವಿ. ಈ ಥರ ಐತೆ ನೋಡ್ರಿ ಇವತ್ತಿನ ಲಾಗು. ಎಷ್ಟು ಜನ ಇದ್ದಾರೆ ನೋಡ್ರಿ ಇಲ್ಲಿ. ಇವಾಗ ಪ್ರಸಾದ ಏನೇನು ಮಾಡ್ಸ್ಯಾರ ಅಂತಲೂ ತೋರಿಸ್ತೀನಿ. ಇವಾಗ ಪ್ರಸಾದಕ್ಕೂ ಹೋಗ್ತೀವಿ ಬರ್ರಿ. ಇವಾಗ ಪ್ರಸಾದಕ್ಕೆ ಏನೇನು ಮಾಡ್ಸ್ಯಾರ ಅಂತೇಳಿ ಹೋಗೋಣ. ಅಷ್ಟರಲ್ಲಿ ದೇವ್ರಿಗೆ ಒಂದು ನಮಸ್ಕಾರ ಮಾಡಿಕೊಂಡು ಮಂಗಳಾರತಿ ಮಾಡ್ತಾ ಇದ್ದಾರೆ. ಮಂಗಳಾರತಿನ ತಗೊಂಡು ಹೋಗೋಣ.
ಸದಾ ವಸಂತಂ ಹೃದಯಾರವಿಂದೇ ಭವ ಭವಾಮಿ ಸವಿತಂ ನಮಾಮಿ. ಕರ್ಪೂರ ದೀಪಂ ನೀರಾಜಯಾಮಿ. ಹರ ಓಂ ವಿಶ್ವನಮರ್ವಾಭ್ಯನ್ಯಾ ದೇವಿ ಸರ್ವಮಂಗಲಂ ತ್ರಯೋ ಸಮಾಪಿಕಂ ಸಾಂ ಸರ್ವದೋ ಜಯಮಂಗಲಂ ಜಯ ನಮ ಪಾರ್ವತಿ ಪತಿಶ್ವರ ಹರ ಮಹಾದೇವ. ಜಗದ್ಗುರು ಮೌನೇಶ್ವರ ಮಹಾರಾಜ ಕೀ ಜೈ. ಶರೀಫ ಶಿವಯೋಗೀಶ್ವರ ಮಹಾರಾಜ ಕೀ ಜೈ. ಗುರುಕುಮಾರ ಪಂಚಾಕ್ಷರೇಶ್ವರ ಮಹಾರಾಜ ಕೀ ಜೈ. ಜಯಮಂಗಲಂ ಜಯ ನಮ ಪಾರ್ವತಿ ಪತಿಶ್ವರ ಹರ ಮಹಾದೇವ ಮಹಾದೇವ.
ಪ್ರಸಾದವನ್ನು ಸೇವಿಸ್ಕೊಂಡು ಹೋಗ್ಬೇಕಂತ ವಿನಂತಿಸ್ಕೊಳ್ತಾ ಇದೀವಿ.
ನೋಡ್ರಿ, ಇಲ್ಲಿ ನಾನೇನು ತೋರ್ಸಕತ್ತೀನಿ, ಇದು ಪಾಚನ್ ಕಟ್ಟಿ ಅಂತೇಳಿ ಹಿಂದೂ ಮುಸ್ಲಿಂ ಭಾವೈಕ್ಯತೆ ಸಂಕೇತವಾಗಿ ಇದು ಒಂದು ಗುಡಿ ಕಟ್ಟ್ಯಾರ ನೋಡ್ರಿ. ಇದು ಹೊಸ್ದಾಗಿ ಕಟ್ಟ್ಯಾರ. ಮೊದ್ಲ ಇದು ಸ್ವಲ್ಪ ಬೇರೆ ಇತ್ತು, ಇವಾಗ ಈ ಥರ ಹೊಸ್ದಾಗಿ ಕಟ್ಟ್ಯಾರ ನೋಡ್ರಿ. ಇದು 3ನೇ ತಾರೀಕು ಲೋಕಾರ್ಪಣೆ ಐತಿ, ಇನ್ನೂ ಓಪ್ನಿಂಗ್ ಮಾಡಿಲ್ಲ. ಇವಾಗ ಇಲ್ಲೇ ಪುರಾಣ ಎಲ್ಲ ಹಚ್ಚಾರ. ಇದು ನಮ್ಮ ಅಪ್ಪನ ಗುಡಿ ನೋಡ್ರಿ. ನಾನು ಎಲ್ಲ ವಿಡಿಯೋನಲ್ಲಿ ತೋರಿಸಿದ್ದೀನಿ, ಕೆಲವೊಂದು ವಿಡಿಯೋನಲ್ಲಿ ತೋರಿಸಿದ್ದೀನಿ.
ಇವಾಗ ನೋಡ್ರಿ, ಇಲ್ಲಿ ಏನು ಕಾಣ್ಸಕತ್ತೈತಿ, ಇದು ನಮ್ಮ ಮುತ್ಯನ ಗುಡಿ. ಇವಾಗ ನಮ್ಮ ಮುತ್ಯಂದು ಮತ್ತು ನಮ್ಮ ಅಪ್ಪಂದು ಇಬ್ಬರದು ಸೇರಿನೇ ಇಲ್ಲಿ ವರ್ಷಕ್ಕೊಂದ್ಸತಿ ಭಜನೆ ಮಾಡ್ತಾರೆ ನೋಡ್ರಿ. ಈ ಸತಿ ಏನೈತಿ, ವಿಶೇಷವಾಗಿ ಪುರಾಣ ಇಟ್ಟಾರ. ಈಗ ಎರಡನೇ ವರ್ಷ ಇದು ಪುರಾಣ ಇಟ್ಟಿರೋದು. ಪುರಾಣ ಇಟ್ಟಾರ. ಹಂಗೆ ಫಸ್ಟ್ನೇ ಸತಿ ಇಲ್ಲಿ ಸಾಮೂಹಿಕ ಮದುವೆ ಇಟ್ಟಾರ ನೋಡ್ರಿ.
ಎಲ್ಲಿ ಕುಂತಾನ ನೋಡ.
25 ಅಂತ ಇಟ್ಟಾರ, ಎಷ್ಟಾಗುತ್ತಾ ಅಷ್ಟು ಮಾಡ್ತಾರೆ ನೋಡ್ರಿ. ಬರ್ರಿ, ಇವಾಗ ಪ್ರಸಾದಕ್ಕೆ ಏನು ಮಾಡ್ಸ್ಯಾರಂತ ತೋರಿಸ್ತೀನಿ.
ಇಲ್ಲ ಇಲ್ಲನಾ ಮತ್ತೆ ಮಕ್ಕೊಂಡನ? ಎದ್ನ ಹೊಡಿತಾನ ನೋಡ್ ನಿನಗ. ಮತ್ ಹೊಡಿತಾನ, ಬಾ ಈ ಕಡೆ ಬಾ. ಏನ್ ಪಾಯಸ? ಏನಿದು? ಐಗ್ರ.
ಊಟ ನೋಡಿ, ಊಟ ಇದೆಲ್ಲ.
ಬಾ, ಲಾಗ್ ಮಾಡ್ ಬಾ, ಬಾ ಲಾಗ್ ಮಾಡ್ ಬಾ.
ಏನಂತ ಹೇಳಿ?
ಹೇಳು, ಏನ್ ಹೇಳಿದಲ್ಲ ಈಗ?
ಊಟ ನೋಡ್ರಿ, ಚೆನ್ನಾಗಿದೆಯಾ? ಲೈಕ್ ಮಾಡಿ, ಶೇರ್ ಮಾಡಿ ಸರ್.
ಇಲ್ಲಿ ತೋರ್ಸ್, ನಿನ್ ಮುಖ ತೋರ್ಸ್. ಈಕಿನೇ ನೋಡಿ ಮಾತಾಡಿದ ಇಷ್ಟೊತ್ತು.
ಇವಾಗ ಪ್ರಸಾದ ತೊಗೊಳಕ್ಕೆ ಬಂದೀವಿ ನೋಡ್ರಿ. ಇಲ್ಲಿ ಪ್ರಸಾದಕ್ಕೆ ಅಯಗ್ರ ಮಾಡ್ಸ್ಯಾರ ನೋಡ್ರಿ. ಅಯಗ್ರ ಅಂದ್ರೆ ಬೆಲ್ಲ ಬ್ಯಾಳಿ ಹಾಕಿ ಮಾಡಿರ್ತಾರೆ, ಮತ್ತು ಅದಕ್ಕೆ ಗೋಡಂಬಿ ದ್ರಾಕ್ಷಿ ಎಲ್ಲ ಹಾಕಿರ್ತಾರೆ. ಅದ್ರದ್ದೊಂದು ಅಯಗ್ರ ಮಾಡ್ಸ್ಯಾರ. ಆಮೇಲೆ ಇಲ್ಲಿ ಅನ್ನ ಸಾರು ನೋಡ್ರಿ. ಇದೇ ಇವತ್ತಿನ ಪ್ರಸಾದ. ದೇವಸ್ಥಾನದಲ್ಲಿ ಪ್ರಸಾದ ಅದು ಯಾವ ಥರನೇ ಮಾಡಲಿ, ಬರೀ ನೀರು ಉಪ್ಪು ಖಾರ ಹಾಕಿದ್ರೇ ಸಾಕು, ತುಂಬಾ ರುಚಿಯಾಗಿ ಬರುತ್ತೆ. ಅದು ದೇವಸ್ಥಾನದಲ್ಲಿರೋ ಒಂದು ಶಕ್ತಿ ಅಂತಲೇ ಹೇಳ್ಬೋದು. ಊಟ ಅಂತೂ ಸೂಪರಾಗಿ ಮಾಡಿದರು. ಇವಾಗ ಎಲ್ಲರೂ ಸೇರಿ ಊಟ ಮಾಡಕತ್ತೀವಿ ನೋಡ್ರಿ. ಬರ್ರಿ, ಎಲ್ಲರೂ ಊಟ ಮಾಡಮು. ನೋಡ್ರಿ, ಇವತ್ತಿನ ಲಾಗು ಈ ಥರ ಇತ್ತು. ಬೆಂಗಳೂರಿಂದ ಬಂದು ಇವತ್ತಿನ ದಿನ ಏನೇನಾಯಿತು ಅಂತ ಆದಷ್ಟು ಶೇರ್ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. ಇಷ್ಟ ಆಯ್ತು ಅಂತ ಅನ್ಕೊತೀನಿ. ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹಂಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. ಮತ್ತು ನಾಳೆ ನೆಕ್ಸ್ಟ್ ವೀಡಿಯೋನಲ್ಲಿ ಸಿಗ್ತೀನಿ. ಆದಷ್ಟು ವೀಡಿಯೋನ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನೀವೆಲ್ಲರೂ ನೋಡಿ ಹಿಂಗೆ ನನಗೆ ಸಪೋರ್ಟ್ ಮಾಡಿರಿ.